ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇತಿಹಾಸ ಪ್ರಸಿದ್ಧ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಜರುಗಲಿರುವ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ 34ನೆಯ ದಸರಾ ದರ್ಬಾರ್ ಕಾರ್ಯಕ್ರಮ ಪ್ರಯುಕ್ತ ಗೌರವ ಅಧ್ಯಕ್ಷರಾದ ಹಾರಕೂಡದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಸೋಮವಾರ ಸಾಯಂಕಾಲ ನಗರದ ಅಕ್ಕಮಹಾದೇವಿ ಕಾಲೇಜ್ ಆವರಣದಲ್ಲಿ ಮಾನವ ಧರ್ಮ ಸಭಾಮಂಟಪದ ಭೂಮಿ ಪೂಜೆ ಹಾಗೂ ಪಂಚಾಚಾರ್ಯ ಧ್ವಜಾರೋಹಣ ಕಾರ್ಯಕ್ರಮ ಜರುಗಿತು.
ಕಾವೇರಿ ಜಲಸ್ವನೇ ಸನ್ನಿಧಂ ಮಕರ ಪರಮಾನಂದಬೋಧಾದ್ವಾನಿಗಮನ್ಯಮಹಾರ್ತೈ ಸಾಂಗಾಪಾಂಗಾವಿಧಂ ಸ್ನಾನಂ ಕಲ್ಪಯಾಮಿ. ಓಂ ತ್ರಿಸಾಂಬ ಸದಾಶಿವಾಯ ನಮಃ. ಮೂಲಮಂತ್ರ ಶುದ್ಧೋದಕಂ ಸ್ನಾಪಯಾಮಿ. ಅನಾದಿಶಾಸ್ತ್ರಂ ಶಾಂತಂ ಚೈತನ್ಯಂ ಚಿಚ್ಚರೇಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮಾಲಿಂಗಾಧಾರಣಂ ಭಸ್ಮಂ ಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗಂತರಂ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದ ವಿಶ್ವಕ್ಕೆ.
Sir, sir.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಅನಾದಿಶಾಸ್ತ್ರಂ ಶಾಂತಂ ಚೈತನ್ಯಂ ಚಿತ್ತರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧರಣಭಸ್ಮಂ ಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣದಿಗಂತರಂ ಗೃಹಾಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ ಗಂಧಂ ಧಾರಯಾಮಿ. ಸುವರ್ಣ ದಕ್ಷಿಣಂ ಸಮರ್ಪಯಾಮಿ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷಸಾಂ ಘಂಟಾರಮಿತ್ತಂ ಸರ್ವಪತ್ರಾಚರಮ ಘಂಟಾನಾದಂ ಶ್ರಾವಯಾಮಿ.
ಜರ ಬ್ಯಾಕ್, ಬ್ಯಾಕ್.
ಎತ್ತುವೆನಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ. ಪರಶಿವ ಪಂಚಾಸ್ಯಗಳೆಂದು ದಹಿಸಿ, ಪರಮತವನ್ನು ಜಯಿಸಿ, ಉದಯಿಸಿ, ಪರಮತವನ್ನು ಜಯಿಸಿ, ಪರಿಪೂತವೆನಸಿದ ಶಿವಮತವನ್ನು ನೆಲೆಗೊಳಿಸಿದ ಪೂಜ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ, ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರ ಆಗಿ ಜಗದ್ಗುರು ಸಾರ್ವಭೌಮರಾಗಿ ಕವಿ ಶ್ರೀ ಹರೀಶ್ವರ ಹೃದಯ ಕಮಲದೊಳು ನೆಲೆಸಿದ ಮಹಿಮರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಅಂಗಲಿಂಗಗಳ ತತ್ವವ ಬೋಧಿಸಿ ವಿರತ ಸಮೂಹಕ್ಕೆ ಬೋಧಿಸಿ ವಿರತ ಸಮೂಹಕ್ಕೆ ಲಿಂಗಾನಂದದಿ ಲಿಂಗದೊಳಡಗಿದ ಮಹಿಮಾಶೀಲರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಎತ್ತುವೆನಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಕರ್ಪೂರಗರಂ ಕರುಣಾವತಾರಂ ಸಂಸಾರ ಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನಸಂ ತೇಹಾನಾಕಂ ಮಹಿಮಾನಃ ಸಜಂತೆ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ ಇತಿ ವೇದೋಕ್ತ ಪುಷ್ಪಾಂಜಲಿ ಸಮರ್ಪಯಾಮಿ. ಹಾರಕೂಡ ಚಂದೋರ್ಜನ ಬಸವೇಶ್ವರ ಮಹಾರಾಜ್ ಕಿ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಬಸವ ಕಲ್ಯಾಣದ ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದ ವಿಶ್ವಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಭಕ್ತಿ ಅರ್ಪಣೆ ಮಾಡುವುದರ ಮೂಲಕ ಮಾನ್ಯ ಈಶ್ವರ್ ಬಿ. ಖಂಡ್ರೆ ಅವರು ತಮ್ಮ ಲಿಂಗ ಹಸ್ತಗಳಿಂದ ಪೂಜೆ ಕೈಂಕರ್ಯವನ್ನ ಮಾಡಿ ಹಾರಕೂಡದ ಪೂಜ್ಯರಿಂದ, ತ್ರಿಪುರಾಂತಕದ ಪೂಜ್ಯರಿಂದ ಅಂತಃಕರಣದ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ಗಣ್ಯರಿಗೆ ಮತ್ತೊಮ್ಮೆ ಬಸವ ಕಲ್ಯಾಣದ ಈ ಅವಿಭಕ್ತ ಕ್ಷೇತ್ರಕ್ಕೆ ಭಕ್ತಿಯ, ಪ್ರೀತಿಯ, ಆದರದ ಧರ್ಮ ಸಮ್ಮೇಳನಕ್ಕೆ ಇನ್ನೇನು ವಿಶೇಷವಾದ ಪೂಜೆಯನ್ನು ನೆರವೇರಿಸಿ ಭೂಮಿ ಪೂಜೆ, ಮಂಟಪದ ಪೂಜೆಗೆ ಸಾಕ್ಷಿಯಾಗುತ್ತಿರುವಂತಹ ನಮ್ಮ ಪೂಜ್ಯ ಹಾರಕೂಡ ತ್ರಿಪುರಾಂತಕ, ವಿಶೇಷವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿವರ್ಯರು ಆಗಿರುವಂತಹ ಈಶ್ವರ್ ಬಿ. ಖಂಡ್ರೆ, ಶ್ರೀ ಶರಣು ಸಲಗರ ಶಾಸಕರು, ವಿಜಯ್ ಸಿಂಗ್ ಸಾಹೇಬರು ಮತ್ತು ಎಲ್ಲ ಸ್ನೇಹಿತರು ಒಂದಾಗಿ ಸಮಾರಂಭಕ್ಕೆ ಸಾಕ್ಷಿಯಾಗಿದ್ದಕ್ಕೆ ವಂದನೆ, ಅಭಿನಂದನೆ, ಧನ್ಯವಾದಗಳು. ವೇದಿಕೆಯ ಮೇಲೆ ಮಾನ್ಯ ಸಚಿವರು ದಯಮಾಡಿಸ್ತಾ ಇದ್ದಾರೆ. ನಮ್ಮ ಸಚಿವರಿಗೆ ಶಾಸಕರ ಸಮ್ಮುಖದಲ್ಲಿ ಗೌರವ ಸಲ್ಲಿಸಬೇಕಂತ ವಿನಂತಿಯನ್ನು ಮಾಡ್ತೇನೆ. ಮಾನ್ಯ ಸಚಿವರಿಗೆ ನಮ್ಮ ನೆಲದ ಶಾಸಕರು
ಸರ್,
ವಿಜಯ್ ಸಿಂಗ್ ಸಾಹೇಬರು ದಯವಿಟ್ಟು ವೇದಿಕೆಯ ಮೇಲೆ, ವಕ್ತಾರರು ವೇದಿಕೆಯಲ್ಲಿ ಇರಲಿಕ್ಕೆ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಪ್ರದೀಪ್ ಅಣ್ಣ ಮಾತಾಡಿ ಅವರು ದಯವಿಟ್ಟು ಬರ್ಬೇಕು sir, please sir.
ಬಿಡಿಪಿಸಿ ಅಧ್ಯಕ್ಷರಾಗಿರುವಂತಹ ಬಸವರಾಜಣ್ಣ ಕೋರ್ಕಿ ಅವರು ದಯವಿಟ್ಟು ವೇದಿಕೆಯಲ್ಲಿ ಇರಬೇಕು ಸರ್. ರುದ್ರೇಶ್ವರ ಸ್ವಾಮಿ ಗೋರ್ಟ ಅವರು ಹರ ಸೇವೆ, ಗುರು ಪೂಜೆಯ ಮೂಲಕ ಸಮಾರಂಭಕ್ಕೆ ಅಣಿಯಾಗಬೇಕಂತ.
ಏ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ. ಹುಡಿಯೇ ಭಸ್ಮವು ಹುಲ್ಲೆ ಪತ್ರಿಯು ಜಡವಿದೆಲ್ಲವೂ ಜಂಗಮ. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ. ಕುಡಿಯುವ ನೀರೇ ತೀರ್ಥ, ತಿನ್ನುವ ರೊಟ್ಟಿ ಶಿವನ ಪ್ರಸಾದವು. ಕುಡಿಯುವ ನೀರೇ ತೀರ್ಥ, ತಿನ್ನುವ ರೊಟ್ಟಿ ಶಿವನ ಪ್ರಸಾದವು. ಶ್ರಮದ ಬೆವರೇ ಸ್ನಾನ, ದುಡಿತದ ಹಾಡೆ ಮಂತ್ರ ನಿನಾದವು, ಹಾಡೆ ಮಂತ್ರ ನಿನಾದವು. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ. ಸರ್ವವೂ ಶಿವನಂಶವೆನ್ನುವ ಧರ್ಮ ಒಂದೇ ಧರ್ಮವು. ಸರ್ವವೂ ಶಿವನಂಶವೆನ್ನುವ ಧರ್ಮ ಒಂದೇ ಧರ್ಮವು. ಅನ್ಯರನು ಅಳಲಿಸದ ಹಿತಕರ ಕರ್ಮ ಒಂದೇ ಕರ್ಮವು, ಕರ್ಮ ಒಂದೇ ಕರ್ಮವು. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ. ಉಣಿಸಿ ಉಣ್ಣುವ ಭಾವ ಭಕ್ತಿಯು ಒಲ್ಲೆ ನೆನಿಸು ವಿರಕ್ತಿಯು. ಉಣಿಸಿ ಉಣ್ಣುವ ಭಾವ ಭಕ್ತಿಯು ಒಲ್ಲೆ ನೆನಿಸು ವಿರಕ್ತಿಯು. ಕೂಡಿ ಕಲಿಯಲು, ಕೂಡಿ ನಲಿಯಲು, ಕೂಡಿ ಬೆಳೆಯಲು ಮುಕ್ತಿಯು, ಕೂಡಿ ಬೆಳೆಯಲು ಮುಕ್ತಿಯು. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ. ಹುಡಿಯೇ ಭಸ್ಮವು ಹುಲ್ಲೆ ಪತ್ರಿಯು, ಹುಡಿಯೇ ಭಸ್ಮವು ಹುಲ್ಲೆ ಪತ್ರಿಯು, ಜಡವಿದೆಲ್ಲವೂ ಜಂಗಮ. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ, ಜಗವೇ ಕೂಡಲ ಸಂಗಮ, ಜಗವೇ ಕೂಡಲ ಸಂಗಮ.
ಪ್ರೊಫೆಸರ್ ರುದ್ರೇಶ್ವರ ಸ್ವಾಮಿ ಗೋರಟ ಅವರು ಗೋಧೂಳಿಯ ಸಮಯದೊಳಗ ಅದ್ಭುತವಾದ ಗೀತೆಯನ್ನ ಸಾಧ್ಯ ಮಾಡಿ ಮನಸ್ಸನ್ನ ತಣಿಸಿದ್ದಾರೆ. ಧನ್ಯವಾದ. ಈಗ ನೇರವಾಗಿ ಸಮಾರಂಭದ ವಿದ್ಯುಕ್ತವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೆ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ದಸರಾ ಧರ್ಮ ಸಮ್ಮೇಳನ, ಯುವ ಜನಾಂಗದಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸುವುದು ಮತ್ತು ವಿಶೇಷವಾಗಿ ಸಾಮರಸ್ಯದ ಭಾವನೆಯನ್ನು ಒಡಮೂಡಿಸಲು ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂತ ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ನಮ್ಮೆಲ್ಲರ ಭಾವಿ ಭವಿಷ್ಯದ ಆಶಾಕಿರಣವಾಗಿರುವಂತ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು ಬಂದಿದ್ದಾರೆ. ನೇರವಾಗಿ ಸಚಿವರು ಕಾರ್ಯಬಾಹುಳ್ಯದ ಒತ್ತಡದಲ್ಲಿ ಬಹುದೂರ ಸಾಗಬೇಕಾಗಿದೆ. ಈ ಸಮಾರಂಭ ವಿದ್ಯುಕ್ತವಾಗಿ ಚಾಲನೆ ಆಗೋದಕ್ಕಿಂತ ಪೂರ್ವದಲ್ಲಿ ಇವತ್ತಿನ ದಸರಾ ಮಹೋತ್ಸವದ ಪೋಸ್ಟರ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದೇವೆ. ಭಿತ್ತಿ ಪತ್ರಗಳನ್ನ ಬಿಡುಗಡೆ ಮಾಡುವುದರ ಮೂಲಕ ಕಾರ್ಯಕ್ರಮ ಶುಭಾರಂಭಿಸ್ತೇವೆ. ವೇದಿಕೆಯ ಮೇಲೆ ಎಲ್ಲ ಗಣ್ಯರು ಒಂದಾಗಿ ದಸರಾ ಮಹೋತ್ಸವದ 25ನೇ ಇಸ್ವಿಯ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಅರ್ಥಪೂರ್ಣವಾಗಿ, ಭಾವಪೂರ್ಣವಾಗಿ ಸಮಾಜದ ಸಾಮರಸ್ಯವನ್ನು ಮೂಡಿಸುವಗೋಸ್ಕರವಾಗಿ ಭಿತ್ತಿ ಪತ್ರಗಳನ್ನ, ಪ್ರಕಟಣೆಗಳನ್ನ ಮಾನ್ಯ ಸಚಿವರು ತಮ್ಮ ಲಿಂಗ ಹಸ್ತಗಳಿಂದ ವಿದ್ಯುಕ್ತವಾಗಿ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಮೂಲಕ ಶುಭ ಪ್ರಚಾರದ ಚಾಲನೆಯನ್ನ ಮಾನ್ಯ ಈಶ್ವರ್ ಬಿ ಖಂಡ್ರೆ ಅವರು, ಮಾನ್ಯ ಶಾಸಕರು, ವಿಶೇಷವಾಗಿ ನಮ್ಮ ವಿಜಯ್ ಸಿಂಗ್, ಧರ್ಮ ಸಿಂಗ್ ಅಧ್ಯಕ್ಷರು, ಯುವ ಸಮಿತಿಯ ಎಲ್ಲ ಸ್ನೇಹಿತರು ಒಂದಾಗಿ ವೇದಿಕೆಯಲ್ಲಿದ್ದು, ನಮ್ಮ ಸಂಘದವರು ಎ.ಜಿ. ಪಾಟೀಲ್ ಅವರು, ಪ್ರದೀಪ್ ವಾತಡೆ ಅವರು ಮತ್ತು ಹಿಂದೆ ನಮ್ಮ ವಕ್ತಾರಾಗಿರುವಂತಹ ಸುರೇಶ್ ಸ್ವಾಮಿ ಅವರು, ದಯಾನಂದ ಶೀಲವಂತ್ ಅವರು, ವೀರಣ್ಣ ಶೀಲವಂತ್ ಅವರು, ನಂದಿ ಮಾಮ ಅವರು, ಭೋಳೆ ಸರ್ ಅವರು, ಎ.ಜಿ. ಪಾಟೀಲ್, ಬಸವಂತಪ್ಪ ಲವಾರೆ ಅವರು, ರೇಣು ಸಿದ್ದಯ್ಯನವರು ಮತ್ತು ಎಲ್ಲ ಗಣ್ಯರು ಸೇರಿಕೊಂಡು ಉದ್ಘಾಟನೆಯನ್ನು ಮಾಡಿದ್ದಾರೆ. ನೇರತಿನ ಸಚಿವರ ಸಮ್ಮುಖದಲ್ಲಿ ಹಾರಕೂಡದ ಸಮಸ್ತ ಸದ್ಭಕ್ತರ ವತಿಯಿಂದ 2 ಲಕ್ಷ ರೂಗಳನ್ನ ಧರ್ಮ ಸಮಾರಂಭಕ್ಕೆ ಅವರು ಕಾಣಿಕೆಯಾಗಿ ಕೊಡ್ತಾ ಇದ್ದಾರೆ. ಪೂಜ್ಯ ಹಾರಕೂಡದ ಶ್ರೀಗಳ ವೇದಿಕೆಯಲ್ಲಿ ಸಚಿವರ ಸಮ್ಮುಖದಲ್ಲಿ ಭಕ್ತರ ವತಿಯಿಂದ 2 ಲಕ್ಷ ರೂಪಾಯಿಗಳನ್ನ ಧರ್ಮ ಸಮಾರಂಭಕ್ಕೆ ತಾವು ದೇಣಿಗಾಗಿ ಕೊಟ್ಟು, ಧರ್ಮೋ ರಕ್ಷತಿ ರಕ್ಷತ ಎನ್ನುವ ಮಾತಿಗೆ ಹಾರಕೂಡದ ಎಲ್ಲ ಭಕ್ತರು ವೇದಿಕೆಯಲ್ಲಿ ಬಂದಿದ್ದಾರೆ. ಅದೇ ರೀತಿಯಾಗಿ ಸಿದ್ದರಾಮಣ್ಣ ಗುದಿಗೆಯವರು ಧರ್ಮವಂತರು ವೈಯಕ್ತಿಕವಾಗಿ 1,01,001 ರೂಗಳನ್ನ ಶ್ರೀ ಪಂಡರಗೇರಿ ಮತ್ತು ನಮ್ಮ ನಂದಿ ಮಾಮವರು, ಬಸವಂತಪ್ಪ ನಂದಿ ಮಾಮವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಸಿದ್ದರಾಮಪ್ಪ ಗುದಿಗೆಯವರು ಸಹಿತ 1,01,001 ರೂಗಳನ್ನ ಮಾಮವರು ಬರ್ಬೇಕು ಸರ್.
MK ನಂದಿಯವರು, ಸೂರ್ಯಕಾಂತ್ ಪಂಡ್ರಗೆರೆ ಕೋಶಾಧಿಕಾರಿಗಳು ಜಂಟಿಯಾಗಿ ಇವತ್ತಿನ ಸಮಾರಂಭಕ್ಕೆ ಸಾಕ್ಷಿಯಾಗಿ ಧರ್ಮ ಸಮಾರಂಭಕ್ಕೆ ಆರ್ಥಿಕ ನೆರವನ್ನು ಕೊಡ್ತಾ ಇದ್ದಾರೆ. ಪೂಜ್ಯ ಹಾರ್ಕೂಡ್ ಶ್ರೀಗಳ, ತ್ರಿಪುರಾಂತಕ ಶ್ರೀಗಳ ಲಿಂಗ ಹಸ್ತಗಳಿಂದ ಕಾಣಿಕೆಯನ್ನು ಕೊಟ್ಟು ಇವತ್ತು ಅವರಿಗೆ ಅಧಿಕೃತ ರಸೀದಿಯನ್ನು ಕೊಡುವುದರ ಮೂಲಕವಾಗಿ ಇವತ್ತಿನ ದೇಣಿಗೆ ಸಂಗ್ರಹ ವ್ಯವಸ್ಥೆಗೆ ಧರ್ಮ ಸಮಾರಂಭಕ್ಕೆ ಸಾಕ್ಷಿಯಾಗುತ್ತಿರುವಂತಹ ವೇದಿಕೆಯ ಶಾಸಕರು ಆದಿಯಾಗಿ, ವಿಶೇಷವಾಗಿ ನಮ್ಮ ವಿಜಯ್ ಸಿಂಗ್ ಸಾಹೇಬರು ಆದಿಯಾಗಿ ಎಲ್ಲ ಸನ್ನಿಹಿತರು ಒಂದಾಗಿ ಸಮಾರಂಭಕ್ಕೆ ಸಾಕ್ಷಿಯಾಗ್ತಾ ಇದ್ದಾರೆ.
ಸರ್, ಇಲ್ಲಿ ನೋಡ್ರಿ, ಈಗ ರೀ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಅನೇಕ ಅನೇಕ ವಂದನೆ ಸಲ್ಲಿಸ್ತೇವೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದು ಎನ್ನಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಎನ್ನುವಂತ ಮಾತನ್ನು ಹೇಳ್ತಾ ಇವತ್ತು ಈಶ್ವರ್ ಬಿ ಖಂಡ್ರೆ ಅವರು ನಮ್ಮೆಲ್ಲ ಕುರಿತು ಸಮಾರಂಭದ ದಿಕ್ಸೂಚಿಯಾಗಿ ಮಾತುಗಳನ್ನು ಹೇಳಬೇಕು ಅಂತ ಅವರಿಗೆ ವಿನಯಪೂರ್ವಕ ಭಕ್ತಿಪೂರ್ವಕ ವಿನಂತಿಯನ್ನು ಮಾಡ್ತೇನೆ. ಈಶ್ವರ್ ಬಿ ಖಂಡ್ರೆ ಅವರಿಂದ ಒಂದೆರಡು ಧರ್ಮ ಕುರಿತು ಒಂದೆರಡು ಹಿತ ಮಾತುಗಳು.
ರೇಣುಕಾದಿ ಆಚಾರ್ಯರಿಗೂ ಬಸವಾದಿ ಶರಣರಿಗೂ ಎಲ್ಲ ಮಹಾಪುರುಷರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದ ದಸರಾ ದರ್ಬಾರ್ ಕಾರ್ಯಕ್ರಮದ ಬುನಾದಿ ಅಂತ ಹೇಳ್ಬೋದು. ದಿವ್ಯ ಸಾನ್ನಿಧ್ಯ ವಹಿಸಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಗದ್ಗುರುಗಳು, ಹಾರ್ಕೂಡ್ ಪೀಠದ ಪೀಠಾಧಿಪತಿಗಳು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾದಂಥ ಪರಂ ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇನ್ನೋರ್ವ ಪರಂ ಪೂಜ್ಯರಾದಂಥ ಪರಂ ಪೂಜ್ಯ ಘನಲಿಂಗ ರುದ್ರಮುನಿ ಸ್ವಾಮೀಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರು, ಶಾಸಕರು ಆದಂಥ ಮಾನ್ಯ ಶ್ರೀ ಶರಣು ಸಲಗರ್ ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರಾದ ಮಾನ್ಯ ವಿಜಯ್ ಸಿಂಗ್ ರವರೇ, ನಗರಸಭೆ ಅಧ್ಯಕ್ಷರೇ, ನನ್ನ ಜೊತೆಯಲ್ಲಿ ಆಗಮಿಸಿದಂಥ ಹನುಮಂತ್ ಚವ್ಹಾಣ್ ರವರೇ, ದೇವಸ್ಥಾನ ಸಮಿತಿ ಅಧ್ಯಕ್ಷರಾದಂಥ ಬಸವರಾಜ್ ಕೋರ್ಕೆ ಅವರೇ, ಶಿವರಾಜ್ ನರ್ಶೆಟ್ಟಿ ಅವರೇ, ಪ್ರದೀಪ್ ಅವರೇ, ಶಶಿ ದುರ್ಗೆ ಅವರೇ, ದಯಾನಂದ್ ಶೀಲ್ವಂತ್ ಅವರು, GR Patil ಅವರು, ಗುದ್ಗೆ ಅವರು, ಸುನೀಲ್ ಪಾಟೀಲ್ ಅವರು, ಇನ್ನೂ ಎಲ್ಲ ಭಾಳ ಜನ ಇದ್ದಾರೆ. ಎಲ್ಲರ ಹೆಸರು ತಗೊಳ್ಳೋದು ಕಷ್ಟದ ಏನ್ರಿ, ಕೆಲವೊಂದು ಸಲ ಹೆಸರುಗಳು ಮರೀತವೆ. ಆ ಕಡೆಯಿಂದ ಈ ಕಡೆ ಯಾರ್ಯಾರು ಇದ್ದೀರಿ, ಎಲ್ಲ ಉಪಸ್ಥಿತರಿರುವಂಥ ಎಲ್ಲ ಪ್ರಮುಖರೇ ಇದ್ದೀರಿ. ನಮ್ಮನ್ನು ಅನೇಕ ಜನ ನನ್ನ ಜೊತೆಲೆಲ್ಲ ಬಂದಿದ್ದಾರೆ. ಉಪಸ್ಥಿತರಿರುವಂಥ ಎಲ್ಲ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ತಮಗೆಲ್ಲರಿಗೆ ತಿಳಿದಿರುವಂತೆ ಬರುವ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ದಸರಾ ದರ್ಬಾರ್ ಕಾರ್ಯಕ್ರಮ ಪರಂಪೂಜ್ಯ ಜಗದ್ಗುರುಗಳಾದಂತಹ ರಂಭಾಪುರಿ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ಒಂದೊಂದು ಕಡೆ ದಸರಾ ದರ್ಬಾರ್ ಕಾರ್ಯಕ್ರಮ ನಡೀತದೆ. ಈ ಭಕ್ತರ ಒಂದು ಇಚ್ಛೆ ಇತ್ತು ಬಹಳ, ಬಸವ ಕಲ್ಯಾಣ ತಾವೆಲ್ಲ ಸೇರಿ ಪರಂ ಪೂಜ್ಯರಿಗೆ ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ್ ಆಯೋಜನೆ ಮಾಡ್ತೀವಿ, ನೀವು ಸಮಯ ಕೊಡಬೇಕು ಅಂದಾಗ ಅವರು ಒಪ್ಪಿ ಇವತ್ತಿಲ್ಲಿ 22ರಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಾಗಿ ಬಹಳಷ್ಟು ಶ್ರಮ ಮಾಡಿದ್ದೀರಿ, ಎಲ್ಲ ಸಮಿತಿಯವರು ಸೇರಿಕೊಂಡು ಇಡೀ ಜಿಲ್ಲೆಯಾದ್ಯಂತ ಸುತ್ತಾಡಿದ್ದೀರಿ, ಎಲ್ಲ ಕಡೆ ಜಾಗೃತಿ ಮೂಡಿಸ್ತಾ ಇದ್ದೀರಿ. ಮತ್ತೆ ನಮ್ಮೆಲ್ಲರ ಒಂದು ಇಚ್ಛೆ ಇದೆ, ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಆಗಬೇಕಾಗಿದೆ. ಈಗಾಗಲೇ ಹೇಳಿದ್ರು ನಿರೂಪಣೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ, ಇದರ ಉದ್ದೇಶ ನಮ್ಮ ಯುವಕರಿಗೆ, ಯುವತಿಯರಿಗೆ ಧಾರ್ಮಿಕ ಜಾಗೃತಿ ಮೂಡಿಸುವಂಥದ್ದು. ಪಂಚಾಚಾರ್ಯರು ಮೊದಲಿನಿಂದಲೂ ಜಗದ್ಗುರುಗಳಿರ್ಬೋದು, ನಮ್ಮ ವಿರಕ್ತ ಸ್ವಾಮಿಗಳಿರ್ಬೋದು, ಎಲ್ಲರ ಉದ್ದೇಶ ಒಂದೇ ಇದೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಅದರ ಜೊತೆಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು. ಬಸವಾದಿ ಶರಣರ ಉದ್ದೇಶನೂ ಒಂದೇ, ಪಂಚಾಚಾರ್ಯ ಉದ್ದೇಶನೂ ಒಂದೇ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ, ನಾವೆಲ್ಲರೂ ಐಕ್ಯತೆಯಿಂದ ಏನು ಧರ್ಮ ಜಾಗೃತಿ ಸಭೆ ನಾವು ಮಾಡ್ತಾ ಇದ್ದೇವೆ. ಧರ್ಮೋ ರಕ್ಷಿತೇ ರಕ್ಷಿತ ಅಂತ ಹೇಳ್ತೀವಿ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವರಿಗೆ ಧರ್ಮ ರಕ್ಷಣೆ ಮಾಡ್ತದೆ. ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಸತ್ಯ, ಧರ್ಮ ಅಂದ್ರೆ ನ್ಯಾಯ, ಧರ್ಮ ಅಂದ್ರೆ ನೀತಿ. ಕೆಳಗೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ, ಹಸಿದು ಬಂದಂತವರಿಗೆ ಅನ್ನ ಹಾಕುವುದೇ ಧರ್ಮ, ತಂದೆ ತಾಯಿಗಳ ಸೇವೆ ಮಾಡೋದೇ ಧರ್ಮ. ಇವತ್ತಾದರೆ ನಾವು ನೋಡ್ತಾ ಇದ್ದೇವೆ, ಅಧರ್ಮ, ಅನ್ಯಾಯ, ಅನೀತಿ, ಅತ್ಯಾಚಾರ ಭೂಮಿ ಮೇಲೆ ಬಹಳ ವ್ಯಾಪಕವಾಗಿ ನಡೀತಾ ಇದೆ. ನಮ್ಮ ಕಣ್ಣೆದುರುಗಡೆ ನಾವು ನೋಡ್ತಾ ಇದ್ದೇವೆ ಇವತ್ತು. ಅದಕ್ಕೆ ಈಗ ಇದೇ ರೀತಿಯಲ್ಲಿ ಒಂದು ವೇಳೆ ಪಾಪ ಬಹಳ ಜಾಸ್ತಿ ಆಯ್ತು ಅಂದ್ರೆ ಹೇಳ್ತಾರಲ್ಲ, ಹಿಂದೆ ನಮ್ಮ ಹಿರಿಯರು ಹೇಳ್ತಾ ಇದ್ರು ಪ್ರಳಯ ಆಗ್ತದೆ ಅಂತ. ಈ ಪ್ರಳಯ ಬೇರೆ ರೂಪದಲ್ಲಿದೆ ಗುದ್ಗೆ ಅವರ. ಪ್ರಳಯ ಏನಿದೆ ಅಂದ್ರೆ ಸುನಾಮಿರ ಬರ್ತದ ಅಥವಾ ಕರೋನಾ ಬರ್ತದ. ಕರೋನಾ ಬಂದ ನೋಡಿ ಹೊರಗಡೆ ಬರ್ತಿದ್ರೆ, ಹೊರಗಡೆ ಬರ್ಲಿಕ್ಕೆ ಎದುರೋಗ್ಬಿಟ್ಟಿದ್ರೆ ಜನ ಗುರುಗಳ ಅಪ್ಪವ್ರೆ. ಹೊರಗೆ ಬಂದ್ರೆ ಏನಾಗ್ತದೆ ಅನ್ನೋ ಮನೆಯವರೇ ಇವತ್ತು ತೀರೋದ್ರೆ ಅಂತ್ಯಕ್ರಿಯೆ ಮಾಡಲಿಕ್ಕೆ ರಾತ್ರಿ 2 ಗಂಟೆಗೆ ಫೋನ್, ಸರ್ ನಮ್ಮ ಮುತ್ತ ತೀರ್ ಹೋಗಿದ್ದಾನೆ, ನಮ್ಮಪ್ಪ ತೀರ್ ಹೋಗಿದ್ದಾನೆ, ಈಗ ಹೆಂಗೆ ಮಾಡೋದು ಅಂತ್ಯಕ್ರಿಯೆ ಹೇಳ್ರಿ ನೀವು ನನಗೆ. ಅಂದೆ ಆಯ್ತಪ್ಪ, ನಾನು DCಗೆ ಹೇಳ್ತೀನಿ, ಬೇರೆ ಯಾವುದೋ ಒಂದು ಸ್ವಯಂ ಸೇವಾ ಸಂಸ್ಥೆ ಇದೆ, ಅವ್ರು ಬಂದು ಏನಾದರೂ ಮಾಡಿ ಸಹಾಯ ಮಾಡ್ತಾರೆ. ಆ ಸಮಯದಲ್ಲಿ ಪರಿವಾರದವರೇ ಹೊರಗೆ ಬರ್ಲಿಕ್ಕೆ ತಯಾರಿದ್ದಿಲ್ಲ ಪೂರ. ಅತ್ಯಂತ ಭಯಾನಕವಾದಂಥ ಒಂದು ವಾತಾವರಣ. ಸನ್ಮಾರ್ಗದಲ್ಲಿ ನಡಿಬೇಕಲ್ಲ, ಪ್ರೀತಿ ಇಲ್ಲ, ಕರುಣೆ ಇಲ್ಲ, ದಯೆ ಇಲ್ಲ, ಮಾಯೆ ಇಲ್ಲ. ಮಾಧ್ಯಮ ನೋಡ್ರಿ, ಪತ್ರಿಕೆ ತೆಗೆದು ನೋಡ್ರಿ, ಅಣ್ಣನೇ ತಮ್ಮನನ್ನು ಕೊಲೆ ಮಾಡ್ದ, ಮಕ್ಕಳೇ ತಂದೆ ತಾಯಿಗಳಿಗೆ ಕೊಲೆ ಮಾಡಿದ್ರು. ಯಾಕೆ ಮಾಡಿದ್ರು? ಆಸ್ತಿಗಾಗಿ, ಇಷ್ಟು ಜಾಗಕ್ಕಾಗಿ. ಹೇಳ್ತಾರೆ ಕುವೆಂಪು, ಹುಟ್ಟುತ್ತಾ ಹುಟ್ಟುತ್ತಾ ಹುಟ್ಟಿದಾಗ ವಿಶ್ವ ಮಾನವ ಆಗ್ತಾರೆ, ಬೆಳೀತಾ ಬೆಳೀತಾ ಸಾಮಾನ್ಯರಾಗ್ಬಿಡ್ತಾರೆ, ವಿಶ್ವ ಮಾನವತ್ವ ಹೋಗ್ಬಿಡ್ತದೆ ಅಂತ. ಆ ರೀತಿಯಲ್ಲಿ ಯಾವ ಪರಿವಾರದವರಿಗೆ ಅಣ್ಣ ತಮ್ಮಂದು ಪ್ರೀತಿ ಇಲ್ಲ, ತಂದೆ ತಾಯಿಗಳಿಗೆ ಗೌರವ ಇಲ್ಲ, ಗುರುಗಳಿಗೆ ಗೌರವ ಇಲ್ಲ ಅಂದರೆ ಹೇಗೆ? ಇವತ್ತಂತೂ ಕಾಲ ಯಾವ ರೀತಿಯಲ್ಲಿ ಬದಲಾಗ್ತಾ ಇದೆ ನಿಮ್ಮ ಕಣ್ಣೆದುರುಗಡೆ ಇದೆ, ಭಾಳ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ಎಲ್ಲ ಪರಗಳು ಫೇಸ್ಬುಕ್ಕಲ್ಲೇ ಇದಾವೆ. ಬೆಳಿಗ್ಗೆಯಿಂದ ಸಾಯಂಕಾಲ ನೋಡ್ರಿ, ರಾತ್ರಿ ನೋಡ್ರಿ, ಮುಂಜಾನೆ ನೋಡ್ರಿಪ್ಪ, ಎಲ್ಲ 1 ಗಂಟೆ 2 ಗಂಟೆ ಜಗತ್ತಿನಲ್ಲಿ ಏನು ನಡೀತಾ ಇದೆ ಅಲ್ಲಿ ತಿಳ್ಕೊಂಡ್ರೆ ಪರವಾಗಿಲ್ಲ. ಅವ್ರು ಬರೀ ಇವತ್ತು ಸ್ಮಾರ್ಟ್ಫೋನಲ್ಲಿರೋದ್ರಿಂದ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿದ್ದಾರೆ. ಅವರಿಗೆ ಮಾನಸಿಕ ರೋಗದಿಂದ ಬಳಲ್ತಾ ಇದ್ದಾರೆ, ದುರ್ಬಲ ಆಗ್ಬಿಟ್ಟಿದ್ದಾರೆ. ಹಿಂದಕ್ಕೆ ನಮಗೆಲ್ಲ ಭಯಾಟಿರ್ತಿದ್ದವು ಫೋನ್ಗಳು, ಟೆಲಿಫೋನ್ ನಂಬರ್ಗಳೇ ಭಯಾಟಾಗಿ ಹೇಳ್ತಿದ್ರು. ಈ ನಿಮ್ಮದೇ ಫೋನ್ ನಂಬರ್ ಏನದ ಅಂದ್ರೆ ಅವ ತೆಗಿತಾನೆ ಫೋನ್, ಏನದ ಅಂತದ್ದು ಸೇವ್ ಮಾಡಿದ್ದು ನೋಡ್ತಾನೆ, ನೋಡಿ ಹೇಳ್ತಾನೆ. ಸೊ ಈ ರೀತಿಯಲ್ಲಿ ಏನು ಯುವ ಪೀಳಿಗೆ ಹಾಳಾಗಿ ಹೋಗ್ತಾ ಇದೆ. ನಶೆ ಮಾಡೋದು ನೋಡ್ತಾ ಇದ್ದೀವಿ, ಮದ್ಯಪಾನ ಮಾಡೋದು ನೋಡ್ತಾ ಇದ್ದೀವಿ. ಇವತ್ತು ಯಾವ ರೀತಿಯಲ್ಲಿ ಇದರಿಂದ ಇಡೀ ಸಮಾಜ ಹಾಳಾಗ್ತಾ ಇದೆ. ನಮ್ಮದೆಲ್ಲ ಉದ್ದೇಶ ಸುಂದರವಾದಂಥ ಭವ್ಯವಾದಂಥ ಸಮಾಜ ಆಗಬೇಕು, ಭವ್ಯವಾಗಿ ಬಲಿಷ್ಠವಾದಂಥ ರಾಷ್ಟ್ರ ಆಗಬೇಕು, ದಿವ್ಯವಾದಂಥ ರಾಷ್ಟ್ರ ಆಗಬೇಕು, ಆರೋಗ್ಯವಂತ ರಾಷ್ಟ್ರ ಆಗಬೇಕು. ಯಾವ ರಾಷ್ಟ್ರದಲ್ಲಿ ಸಮಾಜದಲ್ಲಿ ನೆಮ್ಮದಿ ಇರುವಂಥ ರಾಷ್ಟ್ರ ಆಗಬೇಕು, ನೆಮ್ಮದಿ ಕೆಡಿಸಬಾರ್ದು ಅನ್ನುವಂಥದ್ದು, ಸಾಮರಸ್ಯ ಇರಬೇಕು, ಭಾವೈಕ್ಯತೆ ಇರಬೇಕು, ಎಲ್ಲರೂ ಅಣ್ಣ ತಮ್ಮಂದಿರಂತಿರಬೇಕು, ಒಂದೇ ತಾಯಿ ಮಕ್ಕಳಂತಿರಬೇಕು. ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದ್ದೀವಿ ನಾವೆಲ್ಲ? ಅದೆಲ್ಲ ಬರಬೇಕು ಅಂದರೆ ಧರ್ಮ ಮಾರ್ಗದ ಮೇಲೆ ನಡಿಬೇಕು ಅಂತಿದೆ. ಆ ಧರ್ಮ ಮಾರ್ಗದ ಮೇಲೆ ನಡಿಬೇಕು ಅಂದರೆ ಇಂಥ ಜಗದ್ಗುರುಗಳ ಈ ದಸರಾ ದರ್ಬಾರ್ ಕಾರ್ಯಕ್ರಮದ ಮುಖಾಂತರ ಇವತ್ತು ಯುವಕರಲ್ಲಿ ಒಂದು ಬದಲಾವಣೆ, ಒಂದು ಪರಿವರ್ತನೆ, ಧಾರ್ಮಿಕ ಸಂಸ್ಕಾರ ಅವರಿಗೆ ಸಿಗಬೇಕು ಅನ್ನುವಂಥದ್ದು. ಎಲ್ಲ ಹಬ್ಬಗಳು ನೋಡಿ ಇವತ್ತು ನಾವೆಲ್ಲ ಕೆಡುಕಿನಿಂದ ಒಳಿತಿನ ಕಡೆ ಹೋಗಬೇಕು ಅನ್ನುವಂಥದ್ದು, ಅಧರ್ಮದಿಂದ ಧರ್ಮದ ಕಡೆ ಹೋಗಬೇಕು, ಅಸತ್ಯದಿಂದ ಸತ್ಯದ ಕಡೆ ಹೋಗಬೇಕು, ದುಷ್ಟರ ಸಂಹಾರ ಶಿಷ್ಟರ ರಕ್ಷಣೆ ಆಗಬೇಕು ಅಂತ. ಇವತ್ತಿನ ಕಾಲದಾಗ ಯಾರು ದುಷ್ಟರೇ, ಯಾರು ಶಿಷ್ಟರು, ನಾವು ಯಾರಿಗೆ ಹೇಳಲಿಕ್ಕಾಗಲ್ಲ. ಎಲ್ಲ ಒಂದೇ ದೋಣಿಯಲ್ಲಿ ಓಡ್ತಾ ಇದ್ದಾವೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಏ ನೀ ಹಂಗಿದ್ಯಾ, ನೀ ಹಿಂಗಿದ್ಯಾ ಅಂತೇಳಿ ಹೇಳೋದಕ್ಕಿಂತಲೂ ನಾವೇನಿದ್ದೀವಿ, ನಾ ಏನಿದ್ದೀನಪ್ಪ. ಪ್ರತಿಯೊಬ್ಬರಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನಮ್ಮಲ್ಲಿರುವಂಥ ದುರ್ಗುಣಗಳಿದ್ದಾವೆ. ಇವತ್ತು ಯಾವುದೇ ರೀತಿಯಲ್ಲಿ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಸ್ವಾರ್ಥ ಇವೆಲ್ಲವನ್ನೂ ನಿವಾರಣೆ ಮಾಡುವಂಥ ರೀತಿಯಲ್ಲಿ ನಾವು ಆಲೋಚನೆ ಮಾಡಿ ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಪೂಜ್ಯರೇನಿದ್ದಾರೆ ಅವರ ಆಶೀರ್ವಾದ. ಇವತ್ತು ನೋಡಿ, ಹಾರಕೂಡ ಶ್ರೀಗಳು ಪ್ರಕಾಂಡ ಪಂಡಿತರಿದ್ದಾರೆ. ಎಲ್ಲ ಕಡೆ, ಬರೀ ನಮ್ಮ ತಾಲೂಕ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿ ನಾನು ಮೋಸ್ಟ್ಲಿ ಉಮರ್ಗ ಇರ್ಬೋದು ಪೂಜ್ಯರ ಜೊತೆಯಲ್ಲಿ ಸುಮಾರು ವರ್ಷ, 10 ವರ್ಷ ಆಯ್ತಂದ್ರೆ ಅದಕ್ಕೆ ಜಾಸ್ತಿ ಆಯ್ತೋ ಗೊತ್ತಿಲ್ಲ, MLA ಇದ್ದೋ ಎಲ್ಲೋ ಗೊತ್ತಿಲ್ಲ. ಆವಾಗ ತಮ್ಮದೊಂದು ಕಾರ್ಯಕ್ರಮ ಇತ್ತು, ನನಗೆ ಆಹ್ವಾನ ಮಾಡಿದರು ಉಮರ್ಗಾದಲ್ಲಿ, ಅಲ್ಲಿ ಹೋಗಿದ್ದೆ. ಸಾವಿರಾರು ಜನ ಪೂಜ್ಯರು, ಗುರುಗಳು. ಹಾರಕೂಡ ಜಾತ್ರೆ ಮಾಡ್ತೀವಿ, ಸಂಪ್ರದಾಯ ಜಾತ್ರೆಗಳು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತವೆ. ಏನು ಹಿಂದಿನಿಂದ ಬಂದಂತ ಇಲ್ಲಾಂದ್ರೆ ಏನು ನಾವು ಏನು ಇವತ್ತು ಸಂಸ್ಕಾರ ಇವೆಲ್ಲ ಇರದೇ ಹೋದರೆ ಮನುಷ್ಯನು ಒಬ್ಬ ಏನಾಗ್ತಾನೆ, ಮಷೀನ್ ಆಗ್ಬಿಡ್ತಾನೆ. ಮಷೀನ್ ಆದರೆ ಅವನ ಜೀವನ ಬದುಕಿ ಸಾರ್ಥಕ ಆಗೋದಿಲ್ಲ. ಹೀಗಾಗಿ ನಾವೆಲ್ಲ ಕೂಡಿ ಭಾಳ ಒಮ್ಮತದಿಂದ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಿಂದ ಮಾಡೋಣ, ಎಲ್ಲರೂ ಸೇರಿ ಮಾಡೋಣ. ಯಾವುದೇ ಅಭಿಪ್ರಾಯ ಭೇದ ಆಗಲಿ ಮನಸ್ತಾಪ ಮಾಡಿಕೊಳ್ಳದೆ ವಿಶಾಲ ದೃಷ್ಟಿಕೋನದಿಂದ ಎಲ್ಲರೂ ಬೇಕು, ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಏನು ಹಾರಕೂಡ ಶ್ರೀಗಳು ಹೇಳ್ತಾರೆ ಅದು ಫೈನಲ್, ಅದ್ರ ಪ್ರಕಾರ ನಾವು ನಡೆಯೋಣ ಅನ್ನುವಂಥ ಮಾತನ್ನು ಯಾಕಂದ್ರೆ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ, ಮಾಡೋಣ ಅಂತ ಹೇಳಿ ನನ್ನ ಕಡೆಯಿಂದ, ಸರ್ಕಾರ ಕಡೆಯಿಂದ ನಮ್ದೇನೇ ನಿಮಗೆ ಸಹಕಾರ ಸಹಯೋಗ ಬೇಕಾದರೂ ಯಾವಾಗಲೂ ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅನ್ನೋಂಥ ಮಾತನ್ನು ಹೇಳಿ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ.
ಹಳ್ಳ ಕೊಳ್ಳಗಳು ಮೈದೆರೆದರೆ ಕಪ್ಪೆ ಚಿಪ್ಪುಗಳನ್ನೇ ನೋಡಬಹುದು, ವಾರಿದೆ ಮೈದೆರೆದರೆ ಮುತ್ತುರತ್ನಗಳನ್ನೇ ನೋಡಬಹುದು. ನಮ್ಮ ಈಶ್ವರ್ ಖಂಡ್ರೆಜಿಯವರು ಬಾಯಿ ತೆರೆದು ಮಾತನಾಡಿದರೆ ಕುಂತವರು ಸಾಕ್ಷಾತ್ ಭಗವಂತನೇ ತಲೆದೂಗುವಂತೆ ಹೌದು ಹೌದು ಎನ್ನಬಹುದು.
ಎಂಥ ಮಾತುಗಳನ್ನು ಹೇಳೋದರ ಮೂಲಕ ಧರ್ಮ ಸಮಾರಂಭಕ್ಕೆ ಮುನ್ನುಡಿ ಹಾಕಿದ್ದಾರೆ. ನಿಜವಾಗಿ ಈಶ್ವರ್ ಖಂಡ್ರೆ ಅವರು ಈ ಸಮಾರಂಭಕ್ಕೆ ಬಂದು ನಮಗೆಲ್ಲ ಉತ್ತೇಜನವನ್ನ ಕೊಟ್ಟು ಹುರಿದುಂಬಿಸಿದ್ದಾರೆ. ನಾವೆಲ್ಲ ಅಂದಾಗಿ ಒಂದಾಗಿ ಚೆಂದಾಗಿ ಸಾಮರಸ್ಯದ ಬೆಳಕನ್ನ ಬಿತ್ತಿ ಈ ನಾಡಿನಲ್ಲಿ ಒಂದು ಎಂದು ಸಂದೇಶ ಇಡೀ ಜಗತ್ತಿಗೆ ಕೊಡುವಂತ ಕೆಲಸಕ್ಕೆ ನಾವು ಕೈ ಹಾಕ್ತೇವೆ ಸರ್. ನಮಗೆ ಛಲ ಮತ್ತು ಬಲ ಹೊಂದಿರತಕ್ಕಂಥ ತಾವುಗಳು ನಮಗೆ ಆಶೀರ್ವಾದ ಮಾಡ್ಬೇಕಂತ ಮತ್ತೆ ವಿನಂತಿಯನ್ನು ಮಾಡ್ತಾ, ನೇರವಾಗಿ ಮಂಗಲಗೀತೆ ಸಲಗರ್ ಸಾಹೇಬ್, ನೇರವಾಗಿ ಮಂಗಲಗೀತೆಯನ್ನ ಕಾರ್ತಿಕ್ ವೇದಮೂರ್ತಿ ನಡೆಸ್ಕೊಡ್ಬೇಕಂತ ವಿನಂತಿ.
ಭಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ, ಪರಶಿವ ಪಂಚಾಸ್ಯಗಳೆಂದು ದಯಿಸಿ ಪರಮತವನ್ನು ಜಯಿಸಿ, ಉದಯಿಸಿ ಪರಮತವನ್ನು ಜಯಿಸಿ, ಪರಿಪೂತವೆನಸಿದ ಶಿವಮತವನ್ನು ನೆಲೆಗೊಳಿಸಿದ ಪೂಜ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ, ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ, ಜಗದ್ಗುರು ಸಾರ್ವಭೌಮರಾಗಿ, ಕವಿ ಶ್ರೀ ಹರೀಶ್ವರ ಹೃದಯ ಕಮಲದೊಳು ನೆಲೆಸಿದ ಮಹಿಮರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ, ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ, ಜಗದ್ಗುರು ಸಾರ್ವಭೌಮರಾಗಿ, ಕವಿ ಶ್ರೀ ಹರೀಶ್ವರ ಹೃದಯ ಕಮಲದೊಳು ನೆಲೆಸಿದ ಮಹಿಮರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ, ಅಂಗಲಿಂಗಗಳ ತತ್ವವ ಬೋಧಿಸಿ ವಿರತ ಸಮೂಹಕ್ಕೆ ಬೋಧಿಸಿ ವಿರತ ಸಮೂಹಕ್ಕೆ ಲಿಂಗಾನಂದದಿ ಲಿಂಗದೊಳಡಗಿದ ಮಹಿಮಾಶೀಲರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಮಾನವ ಧರ್ಮಕ್ಕೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.